ನಮಸ್ಕಾರ, ನಾನು ರಾಘವೇಂದ್ರ ಎಸ್ ಪಾಸೂರ್, ಪದವೀಧರ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ಇದೇ ಶುಕ್ರವಾರರಂದು ಕರ್ನಾಟಕ ರಾಜ್ಯ ಪದವೀಧರ ಹಿತರಕ್ಷಣಾ ವೇದಿಕೆ ಮತ್ತು ಉತ್ತರ ಕನ್ನಡ ಶಿರಸಿ ಶಿಕ್ಷಕರ ನಿರಂತರ ಸಹಾಯವಾಣಿ ಶಿರಸಿ ರಿಜಿಸ್ಟರ್ಡ್ ಅವರಿಂದ ಅವರ ಸಂಯೋಜನೆಯಲ್ಲಿ ದಿನಾಂಕ 9/5/2025ರಂದು ಇದೇ ಶುಕ್ರವಾರರಂದು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ. ಪ್ರಪ್ರಥಮ ಬಾರಿ ಹಾವೇರಿ ಜಿಲ್ಲೆಯಲ್ಲಿ ಇದೇ ಮೊದಲವಾಗಿ ಆಯೋಜಿಸಲಾಗಿದೆ. ದಯವಿಟ್ಟು ಸುಮಾರು ಒಂದು 50ರಿಂದ 100 ಕಂಪನಿಗಳು ಬರ್ತಾ ಇದ್ದಾವೆ. ಸುಮಾರು ಟೊಯೋಟಾ ಕಿರ್ಲೋಸ್ಕರು, ಟೀಮ್ ಲೀಸ್ ಅಂತದ್ದು. ದಯವಿಟ್ಟು ಎಲ್ಲರೂ ಉಪಯೋಗ ತಗೋಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ನಮಸ್ಕಾರ, ನಾನು ನಿಮ್ಮ ಶಂಕರ್ ಮೆನವಡೆ, ಪದವೀಧರ ಹಿತರಕ್ಷಣಾ ವೇದಿಕೆ ಉಪಾಧ್ಯಕ್ಷರು. ನಾವು ಹಾವೇರಿ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ 7ನೇ ತರಗತಿಯಿಂದ ಹಿಡಿದು ಅಪ್ ಟು ಡಿಗ್ರಿವರೆಗೂ ಯಾರಿಗೆ ಉದ್ಯೋಗ ಸಿಕ್ಕಿಲ್ಲ, ವಂಚಿತರಾಗಿದ್ದಾರೆ, ಅವರಿಗೆಲ್ಲ ಉದ್ಯೋಗ ಸಿಗಬೇಕಂತೇಳಿ ನಮ್ಮ ಆಸೆ ಇಟ್ಟುಕೊಂಡು ನಾವೊಂದು ಜಿಲ್ಲಾ ಮಟ್ಟದ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಯುವಕ ಯುವತಿಯರು ಭಾಗವಹಿಸಿ ಇದರ ಸದುಪಯೋಗ ಪಡ್ಕೋಬೇಕು. ಮತ್ತು ಇದರಲ್ಲಿ 50ಕ್ಕಿಂತ ಹೆಚ್ಚು ಕಂಪನಿಗಳು ಬರ್ತಾ ಇದ್ದಾವೆ. ಅದು ದಯವಿಟ್ಟು ನೀವು ಬಂದು ಇದನ್ನು ಸದುಪಯೋಗ ಪಡ್ಕೋಬೇಕಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಎಸ್, ನನ್ನ ಹೆಸರು ಚೇತನ್ ಮಳಗಿಮನಿ. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ. ಅಂದರೆ ಪ್ರತಿಯೊಬ್ಬ ಯುವಕರಿಗೂ ಈಗಿನ ಕಾಲದಲ್ಲಿ ಯುವಕರಿಗೆ ಮಾತ್ರ ಅಲ್ಲ, ಯುವತಿಯರಿಗೂ ಕೂಡ ಉದ್ಯೋಗ ಅವಶ್ಯಕತೆ ತುಂಬಾ ಆಗಿದೆ. ಹೌದು, ಆದರೆ ತಮ್ಮ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ, ತಮ್ಮ ಅರ್ಹತೆಗೆ ತಕ್ಕಂಗೆ ಜಾಬ್ಗಳು ಸಿಗ್ತಾ ಇಲ್ಲ, ಕೆಲಸಗಳು ಸಿಗ್ತಾ ಇಲ್ಲ ಎಂಬುದು ಈಗಿನ ಕಾಲದ ಯುವಕ ಯುವತಿಯರ ಒಂದು ಅಳಲು. ಸೊ ಈ ಒಂದು ಅಳಲನ್ನು, ಈ ಒಂದು ತೊಂದರೆಯನ್ನು ನೀಗಿಸೋಕ್ಕೋಸ್ಕರ ಇದೇ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಪದವೀಧರರ ಹಿತರಕ್ಷಣಾ ವೇದಿಕೆ ಹಾವೇರಿ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ಒಂದು ಸಹಕಾರದಿಂದ ಇದೇ ಪ್ರಪ್ರಥಮ ಬಾರಿಗೆ ಹಾವೇರಿಯಲ್ಲಿ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿದೆ. ಸೊ ಈ ಉದ್ಯೋಗ ಮೇಳವನ್ನು ಹಾವೇರಿ ಮತ್ತು ಹಾವೇರಿ ಸುತ್ತಮುತ್ತಲಿನ ಎಲ್ಲ ಯುವಕ ಯುವತಿಯರು ಒಂದು ಸದುಪಯೋಗ ಪಡಿಸಿಕೊಂಡು ಒಂದು ನಿರುದ್ಯೋಗವನ್ನು ನಮ್ಮ ಹಾವೇರಿ ಜಿಲ್ಲೆಯಿಂದಲೇ, ಸೊ ನಮ್ಮ ಕರ್ನಾಟಕದಿಂದಲೇ ಒಂದು ಹೊಡೆದೋಡಿಸುವಂತಕ್ಕಂಥ ಒಂದು ವೇದಿಕೆ ಇದಾಗಿದೆ. ಈ ಒಂದು ವೇದಿಕೆಯನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳೋಣ ಎಂದು ಹೇಳ್ತಾ ನನ್ನ ಮಾತು ಧನ್ಯವಾದಗಳು.
ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಹಾವೇರಿ ಜನರಿಗೆ ಇದೊಂದು ಸದುಪಯೋಗ. ನಾವು ಈ ಉಪಯೋಗವನ್ನು ನಾವು ಸರಿತಾಗಿ ನಾವು ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮಂಥ ಮೂರ್ಖರೇ ಇಲ್ಲ ಅಂತ ಅನಿಸ್ತದೆ. ಯಾಕಂದರೆ ಈಗಿನ ಕಾಲದಲ್ಲಿ ಉದ್ಯೋಗ ಅನ್ನೋದು ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಅಂಥದ್ರೊಳಗೆ ಹಾವೇರಿ ಒಳಗೆ ಉದ್ಯೋಗ ಮೇಳವನ್ನು ಮಾಡಿ 7ನೇ ಕ್ಲಾಸಿಂದ ಹಿಡಿದು ನೀವು ಎಷ್ಟು ಕಲ್ತೀರಿ ಎಲ್ಲರೂ ನೀವು ಬಂದು ನಿಮ್ಮ ನಿಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿ ಅಲ್ಲಿ ನೀವು ಒಂದು ಒಳ್ಳೆಯ ಉದ್ಯೋಗಗಳನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಇದ್ರ ಹಿಂದೆ ಏನಾಗ್ತಿತ್ತು, ಕೇವಲ ದೊಡ್ಡ ದೊಡ್ಡ ನಗರದಲ್ಲಿ ಮಾತ್ರ ಈ ಉದ್ಯೋಗ ಮೇಳಗಳನ್ನು ಮಾಡಿ ಅಲ್ಲಿಯ ಜನರಿಗೆ ಪ್ರೋತ್ಸಾಹ ಕೊಡ್ತಾಯಿದ್ರು. ಹಳ್ಳಿ ಲೆವೆಲ್ ಅಥವಾ ಗ್ರಾಮೀಣ ಅಥವಾ ನಗರ ಪ್ರದೇಶಕ್ಕೆ, ನಮ್ಮ ಹಾವೇರಿ ಅಂತ ನಗರ ಪ್ರದೇಶಕ್ಕೆ ಯಾರೂ ಬರ್ತಿರಲಿಲ್ಲ. ಈಗ ಇಲ್ಲಿ ನಾವು ಈ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿ ನಮ್ಮ ಕ್ಷೇತ್ರದ, ನಮ್ಮ ತಾಲೂಕಿನ, ನಮ್ಮ ಊರಿನ, ನಮ್ಮ ಕೇರಿಗಳ ವಿದ್ಯಾವಂತ ಹಾಗೂ ಉದ್ಯೋಗದಿಂದ ವಂಚಿತ ಆದವರಿಗೆ ಒಂದು ಸದವಕಾಶ ಒದಗಿ ಬರುವಂಥ ಪರಿಸ್ಥಿತಿ ಈಗ ಒದಗಿ ಬಂದಿದೆ. ಕಾರಣ ಈ ಅವಕಾಶವನ್ನು ತಾವು ವಿದ್ಯಾವಂತರು ದಯಮಾಡಿ ತಪ್ಪಿಸಿಕೊಳ್ಳಬೇಡಿ. ಪದೇ ಪದೇ ಇಂಥ ಅವಕಾಶಗಳು ನಮ್ಮ ಊರಲ್ಲಿ ಬರೋದಿಲ್ಲ. ಏನೋ ಒಂದು ಅಕಸ್ಮಾತ್ತಾಗಿ ಬಂದಿರುವಂಥ ಅವಕಾಶವನ್ನು ತಾವು ತಪ್ಪಿಸ್ಕೋಬೇಡಿ ಅಂತ ತಮ್ಮ ವಿನಯಪೂರ್ವಕವಾಗಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಕರ್ನಾಟಕ ಪದವೀಧರ ಹಿತರಕ್ಷಣಾ ವೇದಿಕೆ ಮತ್ತು ಶಿಕ್ಷಕರ ವೇದಿಕೆಯ ವತಿಯಿಂದ ಹಾವೇರಿ ಜಿಲ್ಲೆಯಲ್ಲಿ ಸಿಪಾಸ್ ಸಂಸ್ಥೆಯವರಾದಂಥ CEO ಆದಂಥ ಬಾಸು ಸರ್ ಅವರು ಒಂದು ಜಿಲ್ಲೆಯಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದ್ದಾರೆ. ಉದ್ಯೋಗ ಮೇಳ ಶುಕ್ರವಾರ 9 ಗಂಟೆಯಿಂದ, ಬೆಳಗ್ಗೆ 9 ಗಂಟೆಯಿಂದ ಶುರುವಾಗಲಿದೆ. ಇದರಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿದ್ಯಾವಂತ ನಿರುದ್ಯೋಗಿಗಳು, B.Ed ಇರ್ಬೋದು, BA ಇರ್ಬೋದು, ಡಿಪ್ಲೊಮಾ ಇರ್ಬೋದು, BE ಇರ್ಬೋದು, ಈ ಎಲ್ಲರೂ ಸಹ ಇದರೊಳಗೆ ಉದ್ಯೋಗ ಅವಕಾಶಗಳನ್ನು ಇಟ್ಟಿದ್ದಾರೆ. ಅದನ್ನು ಸದುಪಯೋಗವಾಗಿ ಪಡೆದುಕೊಳ್ಬೇಕಾಗಿ ಎಲ್ಲ ಜನತೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಪದವೀಧರ ಹಿತರಕ್ಷಣಾ ವೇದಿಕೆ ಹಾವೇರಿ ಮತ್ತು ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಶಿರಸಿ ಇವರ ಸಹಯೋಗದಲ್ಲಿ ಬೃಹತ್ ಉದ್ಯೋಗ ಮೇಳ ಹಾಗೂ ಉತ್ತಮ ಶಿಕ್ಷಕರ ಹಾಗೂ ಶಿಕ್ಷಣ ಸಂಸ್ಥೆಗಳ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಹಾವೇರಿ ನಗರದ ಮುನ್ಸಿಪಲ್ ಪ್ರೌಢಶಾಲೆ ದಿನಾಂಕ 9/5/2025ರಂದು ಶುಕ್ರವಾರ ಬೆಳಗ್ಗೆ 9ರಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ರಾಜ್ಯಾದ್ಯಂತ 2000ಕ್ಕೂ ಹೆಚ್ಚು ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಕಂಪನಿಗಳು, ಬ್ಯಾಂಕಿಂಗ್, ಮೊಬೈಲ್ ಹಾಗೂ ಹಲವಾರು ಕ್ಷೇತ್ರಗಳಲ್ಲಿ ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಕ್ಕಂಥದ್ದು. ಯಾರು SSLCಯಿಂದ PhDವರೆಗೂ ಯಾರು ಶಿಕ್ಷಣವನ್ನು ಪಡೆದಿರಿ, ಅವರೆಲ್ಲರೂ ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಮಸ್ತೆ, ನಾಗರಾಜ್ ಬಿಸ್ಟಣ್ಣವರು, ಆರ್ಬಿಟ್ ಎನರ್ಜಿ, ರಾಣೆಬೆನ್ನೂರು. ಕರ್ನಾಟಕ ರಾಜ್ಯ ಪದವೀಧರ ಹಿತರಕ್ಷಣಾ ವೇದಿಕೆ ಹಾವೇರಿ, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಶಿರಸಿ ಇವರ ಸಹಯೋಗದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು 9/5/2025ರಂದು ಮುನ್ಸಿಪಲ್ ಪ್ರೌಢಶಾಲೆ ಹಾವೇರಿ ಇಲ್ಲಿ ಆಯೋಜಿಸಲಾಗಿದೆ. ಆಸಕ್ತ ಉದ್ಯೋಗಾಕಾಂಕ್ಷಿಗಳು ಇದರ ಸದುಪಯೋಗ ಪಡಿಸಿಕೊಂಡು ಜೀವನವನ್ನು ರೂಪಿಸಿಕೊಳ್ಳಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇವೆ. ಇದರಲ್ಲಿ ಮುಖ್ಯವಾಗಿ Toyota Kirloskar, Bosch, ಪ್ರಮುಖ ಕಂಪನಿಗಳು ಭಾಗವಹಿಸಲಿವೆ. ಸಾಧ್ಯವಾದಷ್ಟು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಓಕೆ, ಆತ್ಮೀಯ ಸ್ನೇಹಿತರೆ, ಹಾವೇರಿ ಬಂಧು ಬಳಗದವರೇ, ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ ಕರ್ನಾಟಕ ರಾಜ್ಯ ಪದವೀಧರ ಹಿತರಕ್ಷಣಾ ವೇದಿಕೆ ಹಾವೇರಿ ಹಾಗೂ ಅವರ ಸಹಯೋಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕರ ನಿರಂತರ ಸಹಾಯವಾಣಿ ಸಿರ್ಸಿ ಇವರ ಒಂದು ಸಹಯೋಗದಲ್ಲಿ ಬೃಹತ್ ಉದ್ಯೋಗ ಮೇಳ ಮತ್ತು ಹಾಗೂ ಇನ್ನೊಂದು ಉತ್ತಮ ಶಿಕ್ಷಕರು ಹಾಗೂ ಉತ್ತಮ ಶಿಕ್ಷಣ ಸಂಸ್ಥೆಗಳ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಇದರ ಜೊತೆಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಅಡಿಯಲ್ಲಿ ಬರ್ತಾ ಇರ್ತಕ್ಕಂಥ ಸುಮಾರು 75 ಕಂಪ್ನಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನನ್ನ ಆತ್ಮೀಯ ಸ್ನೇಹಿತರೆ, ಬಂಧು ಬಳಗದವರೇ, ಇದನ್ನು ದಯವಿಟ್ಟು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.